Hi everyone, ನಮ್ಮ ತುಳುನಾಡು ವೈಬ್ಸ್ ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ದಾದ ರೆಸಿಪಿ ಮಲ್ತೊಂದುಲ್ಲ ಪಂಡ ಬೂದು ಕುಂಬಳಕಾಯ್ದ ಹಲ್ವಾ. ಫಸ್ಟಿಗೆ ಒಂಜಿ ಕರ್ಕುಂಬುಡ ಪಂಡ ಬೂದು ಕುಂಬಳಕಾಯಿನ ಗೆತೊನ್ಲೆ, ಅವೆನ್ ಶೋಕ್ ಮಲ್ತುದು ದೆಕ್ಕ್ಲೆ. ನೆಕ್ಸ್ಟ್ ಎನ್ನ ಅಮ್ಮ ಕರ್ಕುಂಬುಡ ಮೂರ ಹೆಲ್ಪ್ ಮಲ್ತೇರು. ದಾಯೆಗ್ ಪಂಡ ಒಂಜಿ ಪೊಣ್ಣು ಮಗಲ್ ಇರೆಗ್ ಅಪ್ಪ ಅಮ್ಮ ಉಲ್ಲೆರ್, ಅಕುಲು ಉಂದು ಕರ್ಕುಂಬುಡವನ್ನು ಮೂರ್ರ ಬಲ್ಲಿಗೆ ಪನ್ಪುನ ಸಂಪ್ರದಾಯ ಉಂಡು. ಐಕ್ ಎನ್ನ ಅಮ್ಮ ಉಂದೆನ್ ಮೂರ್ದು ಕೊರಿಯೆರ್. ನೆಕ್ಸ್ಟ್ ಯಾನೆ ಅವೆನ್ ಸಣ್ಣ ಸಣ್ಣ ಮಲ್ತುದು ಕಟ್ ಮಲ್ತುದು ಅವೆನ್ ಪೆರೆಯೆ. ಪಿರೆಯಿನ ಕರ್ಕೊಂಬುಡದ ನೀರುನು ಒಂಜಿ ಪಾತ್ರೆಗ್ ಪಾಡೊಂಡೆ. ದಾಯೆಗ್ ಪಂಡ ಅವೆನ್ಲ ಹಲ್ವಗ್ ಪಾಡೊಡು, ಪಾಡಂಡ ತುಂಬಾ ರುಚಿ ಆಪುಂಡು, ಟೇಸ್ಟ್ ಬರ್ಪುಂಡು. ನೆಕ್ಸ್ಟ್ ಹಲ್ವ ಮಲ್ಪರ ದಾದ ಪೂರ ಬೋಡು ಪಂಡ ದ್ರಾಕ್ಷಿ, ಗೇರು ಬೀಜ ಬೊಕ್ಕ ನೆಯ್ಯಿ. ಫಸ್ಟ್ ಒಂಜಿ ಬಾಣಲಿಗ್ ನೆಯ್ಯಿ ಮೈತೊನ್ವೆ. ನೆಕ್ಸ್ಟ್ ಐಕ್ ಬೀಜ ಬೊಕ್ಕ ದ್ರಾಕ್ಷಿನ ಪಾಡ್ದ್ ಚೂರು ಫ್ರೈ ಮಲ್ಪೊಡು ಎಣ್ಣೆಡ್. ನೆಯ್ಟ್ ಎಡ್ಡೆ ಫ್ರೈ ಆಯಿ ಬೊಕ್ಕ ಅವೆನ್ ಒಂಜಿ ಪ್ಲೇಟ್ ಗ್ ಪಾಡೊನುಗ. ಗೆತೊಂದಿನ ಪಾತ್ರೆನೆ ಯಾನ್ ಗೆತೊನೊಂದುಲ್ಲೆ. ಐಕ್ ಕರ್ಕೊಂಬುಡ ಪಂಡ ಬೂದು ಕುಂಬಳಕಾಯಿನ್ ಪಾಡ್ದ್ ಐಟ್ ಚೂರು ನೆಯ್ಯಿ ಇತ್ತುಂಡು, ಐಕೆ ಆ್ಯಡ್ ಮಲ್ತೆ ಅವೆನ್. ನೆಕ್ಸ್ಟ್ ಐಕ್ ಚೂರು ನೆಯ್ಯಿನ್ ಪಾಡುಗ. ನೆಕ್ಸ್ಟ್ ಅವೆನ್ ಮಿಕ್ಸ್ ಮಲ್ಪುಗ. ಆಯಿ ಬೊಕ್ಕ ಎಕಡೆ ನಮ ದೆತ್ತಿತ್ತಿನ ಐತ ನೀರುಂಡತೆ ಅವೆನ್ ಐಕ್ ಆ್ಯಡ್ ಮಲ್ಪುಗ. ಆಯಿ ಬೊಕ್ಕ ನೆಕ್ಸ್ಟ್ ಸಮ ಮಿಕ್ಸ್ ಮಲ್ತುದು ಒಂತೆ ಪೊರ್ತು ಕೊದ್ಯೆರೆ ಬುಡೊಡು. ಎರೆಗ್ ಎರೆಗ್ ಬೂದು ಕುಂಬಳಕಾಯಿ ಇಷ್ಟ ಉಪ್ಪುಜಿ ಕೈಪುಗು ಪೂರ, ಅಗಲು ಪೂರ ಉಂದು ರೆಸಿಪಿನ್ ಟ್ರೈ ಮಲ್ಪುಲೆ, ನಿಕ್ಲೆ ಮಾತೆರೆಗ್ಲ ಇಷ್ಟ ಆಪುಂಡು. ಅವು ಕೊದ್ಯೊಂದು ಬನ್ನಗ ಯಾನ್ ಒಂಜಿ ಕಪ್ಪುದಾತ್ ಸಕ್ಕರೆ ಗೆತೊನೊಂದುಲ್ಲೆ. ಅವೆನ್ ಐಕ್ ಆ್ಯಡ್ ಮಲ್ತುದು ಅವೆನ್ ಸಮ ಮಿಕ್ಸ್ ಮಲ್ತುದು ಬೊಕ ಕೊದ್ಯೆರೆ ಬುಡೊಡು.
ಆಯಿ ಬೊಕ್ಕ ಎಕಡ್ ಫ್ರೈ ಮಲ್ತಿತ್ತಿನ ದ್ರಾಕ್ಷಿ ಬೊಕ್ಕ ಗೋಡಂಬಿನ್ ಪಾಡ್ದ್ ಮಿಕ್ಸ್ ಮಲ್ಪುಗ. ಆಯಿ ಬೊಕ್ಕ ಕಲರ್ಗ್ ನಿಕ್ಲೆ ಬೋಡಿತ್ತುಂಡ ಕಲರ್ ಪಾಡೊಲಿ, ನಿಕ್ಲೆ ಬೊಡ್ಚಿಂಡ ಐಕ್ ಕಲರ್ ಪಾಡೊಡ್ಚಿ. ಯಾನ್ ಎಂಕ್ ಚೂರು ಬೋಡ ಹಲ್ವಾಗ್ ಎಂಚ ಕಲರ್ ಬರ್ಪುಂಡ ಅಂಚ ಚೂರು ಅರಶಿನ ಪೊಡಿನ ಪಾಡಿಯೆ. ಆಯಿ ಬೊಕ್ಕ ಅವೆನ್ ಮಿಕ್ಸ್ ಮಲ್ತುದು 20 ಮಿನಿಟ್ಸ್ ಕೊದ್ಯರ ಬುಡೊಡು. ಆಯಿ ಬೊಕ್ಕ ಗ್ಯಾಸ್ ಸ್ಟವ್ ಆಫ್ ಮಲ್ತುದು ಅವೆನ್ ಚಪ್ಪಾರ ಬುಡೊಡು. ಫಸ್ಟ್ ಟೈಮ್ ಯೂಟ್ಯೂಬ್ ತೂದು ಮಲ್ತಿನ ರೆಸಿಪಿ ಮಾತೆರೆಗ್ಲ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಬೊಕ್ಕ ಮಸ್ತ್ ಈಸಿ ಉಂಡು, ನಿಕುಲ್ಲ ಟ್ರೈ ಮಲ್ಪುಲೆ. ನನಲಾತ್ ಇಂಚಿತ್ತಿನ ವಿಡಿಯೋ ಬೋಡಿತ್ತುಂಡ ಕಮೆಂಟ್ ಮಲ್ಪುಲೆ. Thank you.